Hello, hi friends, welcome back to our channel. ನಾನು ವೀಣಾ ರೀ. ಎಲ್ಲರೂ ಹೆಂಗದೀರಿ? ಆರಾಮದೀರೇನ್ರಿ? ನಾನು ಕೂಡ ಆರಾಮದೀನಿ ನೋಡ್ರಿ. ಬರ್ರಿ, ಇವತ್ತು ರೆಸಿಪಿ ವಿಡಿಯೋನ ಮಾಡೀನಿ. ಒಂದೊಳ್ಳೆ ರೆಸಿಪಿ ಐತ್ರಿ. ಈ ರೆಸಿಪಿ ಮಾಡೋದ್ರಿಂದ ಆರೋಗ್ಯಕ್ಕೂ ಒಳ್ಳೇದ್ರಿ. ಬರ್ರಿ, ಅದು ಯಾವ ರೆಸಿಪಿ ಏನು ಅಂತ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡದೆ ನೋಡತ್ತೀರಿ, ಹಾಗೆ ಹೊಸ್ದಾಗಿ ನೋಡತ್ತೀರಿ, ಪ್ಲೀಸ್ ಎಲ್ಲರೂ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಬೆಲ್ ಐಕಾನ್ ಆನ್ ಮಾಡಿಕೊಡ್ರಿ. ನೀವು ಬೆಲ್ ಐಕಾನ್ ಆನ್ ಮಾಡ್ಕೊಳ್ಳೋದ್ರಿಂದ ನಾ ಹಾಕುವಂಥ ನೋಟಿಫಿಕೇಷನ್ ನಿಮ್ಗೆ ತಪ್ಪದ ಬರ್ತಾವ್ರಿ. ನೀವು ಕೂಡ ನನ್ನ ವಿಡಿಯೋನ ನೋಡ್ಬೋದು ರೀ. ಬರ್ರಿ, ಯಾವ ರೆಸಿಪಿ ಏನು ಅಂತ ನೋಡ್ಕೊಂಬರೋಣ. ನನ್ನ ವಿಡಿಯೋ ಇಷ್ಟ ಆರ ಒಂದು ಲೈಕು, ಕಮೆಂಟು ಮಾಡಿರಿ, ಅತಿ ಹೆಚ್ಚು ಶೇರ್ ಮಾಡಿ ಸಪೋರ್ಟ್ ಮಾಡಿರಿ. ಬರ್ರಿ, ಈಗ ನಾ ಯಾವ ಥರ ಮಾಡ್ತೀನಿ ಏನು ಅಂತ ನೋಡ್ಕೊಂಬರೋಣ. ಈಗ ನೋಡಿರಿ, ನಾನು ಒಂದು ಪುಟ್ಟಿ ತೊಗೊಂಡೀನಿ ರೀ. ಅದ್ರೊಳಗೆ ಒಂದು ಕಪ್ಪಾಗಷ್ಟು ಮೈದಾ ಹಿಟ್ಟು ಹಾಕ್ಕೊಂಡೀನಿ ರೀ. 1 ಕಪ್ ಮೈದಾ ಹಿಟ್ಟು ಹಾಕ್ಕೊಂಡಿಂದ 1 ಕಪ್ಪು ಗೋಧಿ ಹಿಟ್ಟು ಹಾಕ್ಕೋಬೇಕ್ರಿ. ಗೋಧಿ ಹಿಟ್ಟು ಹಾಕ್ಕೊಂಡ್ಮೇಲೆ ಅರ್ಧದಾಗ ಅರ್ಧ, ಸಣ್ಣ ಕಪ್ಪಿನ್ಯಾಗ ಅರ್ಧದಾಗ ಅರ್ಧ ನಾವು ಚಿರೋಟಿ ರವೆ ಹಾಕ್ಕೋಬೇಕ್ರಿ. ಇನ್ನೊಂದು ಸಲ ಹೇಳತ್ತೀನಿ ರೀ, ಒಂದು ಬಟ್ಲ ಮೈದಾ ಹಿಟ್ಟು, ಒಂದು ಬಟ್ಲ ಗೋಧಿ ಹಿಟ್ಟು, ಅದರ ಅರ್ಧಕ್ಕಿಂತ ಅರ್ಧ ಸಣ್ಣ ಚಿರೋಟಿ ರವೆ ಹಾಕ್ಕೊಂಡು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಈ ಥರ ಮಿಕ್ಸ್ ಮಾಡ್ಕೊಂಡ್ಮೇಲೆ 2 ಸ್ಪೂನು ತುಪ್ಪ ಹಾಕ್ಕೋಬೇಕಾಗತ್ತೆ ರೀ. 2 ಸ್ಪೂನ್ ಮಾತ್ರ ತುಪ್ಪ ಹಾಕ್ಕೋಬೇಕ್ರಿ. ಹಾಕ್ಕೊಂಡ್ಮೇಲೆ ಮತ್ತೆ 2 ಸ್ಪೂನು ನಾವು ಅಡುಗೆ ಎಣ್ಣೆನ ಹಾಕ್ಕೋಬೇಕಾಗತ್ತೆ ರೀ. 2 ಸ್ಪೂನ್ ತುಪ್ಪ, 2 ಸ್ಪೂನು ಅಡುಗೆ ಎಣ್ಣೆ ರೀ. ಹಾಕ್ಕೊಂಡು ಅದನ್ನು ನೀಟಾಗಿ ನಾವು ಕೈಲೇ ಕಲಸ್ಕೋಬೇಕ್ರಿ. ಯಾಕಂದ್ರೆ ಎಣ್ಣೆ ತುಪ್ಪ ಹಿಟ್ಟಿನೊಳಗೆ ಪೂರ್ತಿ ಮಿಕ್ಸ್ ಆಗಿ ಮೆತ್ತಗೆ ಆಗ್ಬೇಕ್ರಿ ಹಿಟ್ಟು. ಆ ಥರ ನಾವು ಕೈಲೇನ ಕಲಸ್ಕೋಬೇಕ್ರಿ. ಯಾಕಂದ್ರೆ ನಾವು ಚಮಚೆಲ್ಲ ಅದು ಕಲಸ್ಕೊಂಡ್ರೆ ಅದು ನೀಟಾಗಿ ಕಲಿದಿಲ್ರಿ. ಈ ಥರ ನಾವು ಅಂಗೈ ಹೆಚ್ಚಿ ಅದನ್ನು ತಿಕ್ಕೋಬೇಕಾಗತ್ತೆ ರೀ. ಆ ಥರ ತಿಕ್ಕೋದ್ರಿಂದ ಹಿಟ್ಟು ಮೆತ್ತಗೆ ಆಕ್ಕೈತ್ರಿ. ಅವನ್ನೆರಡು ಹಾಕ್ಕೊಂಡು ಈ ಥರ ಅಂಗೈ ಹೆಚ್ಚಿ ನಾವು ತಿಕ್ಕಬೇಕ್ರಿ. ನಾವು ಮಾಲ್ದಿ ಎಲ್ಲ ತಿಕ್ತೀವಿ ನೋಡ್ರಿ, ಮಾಲ್ದಿ ಥರ ಇದನ್ನು ತಿಕ್ಕೋಬೇಕ್ರಿ. ಈಗ ನೋಡ್ರಿ, ಈ ಥರ ಉಂಡೆ ಮಾಡಿದ್ರೆ ಉಂಡೆ ಆಗ್ಬೇಕ್ರಿ ಅದು. ಗೋಧಿ ಹಿಟ್ಟು ಮತ್ತು ರವೆ, ಮೈದಾ ಹಿಟ್ಟು ಹಾಕಿರ್ತೀವಿ ಅಲ್ರಿ, ಅದೇ ಎಲ್ಲ ತುಪ್ಪ ಎಣ್ಣೆ ಹಾಕಿದ ಮೇಲೆ ಈ ಥರ ಉಂಡೆ ಕಟ್ಟಿದ್ರೆ ಉಂಡೆ ಬರ್ಬೇಕ್ರಿ ನೀಟಾಗಿ. ನೋಡ್ರಿ, ಈಗ ಉಂಡೆ ಎಷ್ಟು ಚಂದ ಬಂದೈತೆ ನೋಡ್ರಿ, ಅದು ಒಟ್ಟ ಒಡೆಯವಲ್ರಿ. ಈ ಥರ ನೋಡ್ರಿ, ನಾವು ಉಂಡೆ ಮಾಡಿ ಹಿಂಗೆ ಓಪನ್ ಮಾಡಿದ್ರೆ ಹಿಟ್ಟಿಟ್ಟು ಉದುರಬಾರ್ದು ರೀ. ಈ ಥರ ನೀಟಾಗಿ ಅದು ಮೆತ್ತಗೆ ಆಗ್ಬೇಕ್ರಿ. ಆ ಥರ ಕಲಸ್ಕೋಬೇಕಾಗತ್ತೆ ರೀ ಕೈಲೇನ. ನೋಡ್ರಿ, ಹಿಟ್ಟು ಎಷ್ಟು ಮೆತ್ತಗಾಗೈತೆ ಅಂತೇಳ್ರಿ. ಈ ಥರ ಮಾಡೋದ್ರಿಂದ ರೆಸಿಪಿ ಮಸ್ತಾಗಿ ಬರ್ತೈತ್ರಿ. ಈಗ ನೋಡ್ರಿ, ಸ್ವಲ್ಪ ಒಂದು ಚಿಟಿಕೆ ಅಂತೀರಲ್ರಿ, ಅಷ್ಟು ಉಪ್ಪು ಹಾಕ್ಕೋಬೇಕ್ರಿ. ಯಾಕಂದ್ರೆ ಯಾವಾಗ ಸ್ವೀಟ್ ಮಾಡ್ರಿ, ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕ್ಕೊಂಡ್ರೆ ಅದ್ರ ರುಚಿ ಹೆಚ್ಚಾಕೈತ್ರಿ. ಈಗ ನೋಡ್ರಿ, ನಾನು 1 ಕಪ್ ಹಾಲು ತೊಗೊಂಡೇನ್ರಿ. ಇದನ್ನು ನೀರು ಹಾಕಿ ನಾದಬಾರ್ದ್ರಿ, ಎಷ್ಟೊತ್ತಿದ್ರು ಹಾಲ್ಯಾಗನ ನಾದ್ಕೋಬೇಕಾಗತ್ತೆ ರೀ.
ಒಟ್ಟು ನೀರು ಮಾತ್ರ ಮುಟ್ಟಿಸ್ಬ್ಯಾಡ್ರಿ. ನೋಡಿರಿ, ಸ್ವಲ್ಪ ಸ್ವಲ್ಪ ಹಾಕಿ ನಾನು ಹಿಟ್ಟನ್ನ ನಾದ್ಕೊತೀನಿ ರೀ. ಅದಕ್ಕೆ ಎಷ್ಟು ಬೇಕಾಗುತ್ತೆ ಹಾಲು ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಹಾಕಿ ನಾದ್ಕೋಬೇಕಾಗತ್ತೆ ರೀ. ಈಗ ನೋಡಿರಿ, ಈ ಥರ ಕಲಸ್ಕೋಬೇಕ್ರಿ ಹಿಟ್ಟನ್ನ ನೀಟಾಗಿ. ಒಮ್ಮೆಗೆ ನಾವು ಹಾಲು ಹಾಕ್ಕೊಂಡು ತಿರುಗಿಬಿಟ್ರೆ ಅದು ಕರೆಕ್ಟಾಗಿ ಬರುವುದಿಲ್ಲ ರೀ. ಹಂಗಾಗಿ ನಾವು ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಡು ಮೆತ್ತಗೆ ನಾದ್ಕೋಬೇಕಾಗತ್ತೆ ರೀ. ಈಗ ನೋಡಿರಿ, ನಾ ಫಸ್ಟಿಗೆ ತೊಗೊಂಡಿದ್ನಲ್ಲ ರೀ, ಅಷ್ಟು ಹಾಲು ಸಾಲೋದಿಲ್ಲ ರೀ. ಹಿಂಗಾಗಿ ಇನ್ನೊಂದು ಸ್ವಲ್ಪ ನಾವು ಹಾಲು ಹಾಕ್ಕೋಬೇಕಾಗತ್ತೆ ರೀ. ಈಗ ನೋಡಿರಿ, ಈ ಥರ ನೀಟಾಗಿ ನಾದ್ಕೋಬೇಕ್ರಿ. ಹಿಟ್ಟು ಮಾತ್ರ ಮಸ್ತ್ ಮೆತ್ತಗಾಗಿರುತ್ತೆ ರೀ. ಯಾಕಂದ್ರೆ ತುಪ್ಪ ಒಳ್ಳೆಣ್ಣೆ ಹಾಕಿರ್ತೀವಲ್ಲ ರೀ, ಆ ಮೆತ್ತಗೆ ಭಾಳ ಆಕೈತ್ರಿ. ಈಗ ನೋಡಿರಿ, ಮ್ಯಾಲೆ ಮತ್ತೊಂದು ಸ್ವಲ್ಪ ಇನ್ನೂ ಗಟ್ಟಿ ಅನಿಸ್ತ್ರಿ ನನಗೆ. ಯಾಕಂದ್ರೆ ಚಿರೋಟಿ ರವೆ ಹಾಕಿರ್ತೀವಲ್ಲ ರೀ, ಹಿಟ್ಟು ಸ್ವಲ್ಪ ಮೆತ್ತಗನ ನಾದ್ಕೋಬೇಕ್ರಿ. ಅದು ಮೆತ್ತಗೆ ನಾದ್ಕೊಂಡ್ರೆ ಅದು ಚಿರೋಟಿ ರವೆ ಅದ್ರೊಳಗೆ ಮಿಕ್ಸ್ ಆಗತ್ತೆ ರೀ. ಇಲ್ಲಾಂದ್ರೆ ರವೆ ರವೆ ಹಂಗೆ ಇರ್ತೈತೆ ರೀ. ಈಗ ನೋಡಿರಿ, ಸ್ವಲ್ಪ ನಾವು ಅಂಗೈಗೆ ಎಣ್ಣೆ ಹಚ್ಕೊಂಡು ಅದನ್ನು ಹಿಟ್ಟಿಗೆಲ್ಲ ಸವರ್ಬೇಕ್ರಿ ಎಣ್ಣೆನ. ಈ ಥರ ಮಾಡಿ ಒಂದು 20 ನಿಮಿಷ ನಾವು ಮುಚ್ಚಿ ಸೈಡ್ಗೆ ಎತ್ತಿಟ್ಟು ಬಿಡ್ಬೇಕ್ರಿ. ಈಗ ನೋಡಿರಿ, 20 ನಿಮಿಷ ಆಗಿಂದ ಈ ಥರ ಹಿಟ್ಟು ನೆನೆದೈತೆ ನೋಡಿರಿ. ರವೆ ರವೆ ಒಟ್ಟು ಕಾಣಿಸೋದಿಲ್ಲ ರೀ. ಒಳಗೆ ಹಿಟ್ಟು ಪದ್ರ ಪದರಾಗಿ ಮಸ್ತಾಗಿ ರೆಡಿ ಆಗೈತೆ ನೋಡಿರಿ. 20 ನಿಮಿಷ ಇಟ್ಬಿಟ್ರೆ ಈ ಥರ ರೆಡಿ ಆಕೈತ್ರಿ ಹಿಟ್ಟು. ಈಗ ನೋಡಿರಿ, ನಾನು ಅವನ್ನ ಸಣ್ಣ ಸಣ್ಣದಾಗಿ ಉಳ್ಳಿನ ಮಾಡ್ಕೋತೀನಿ ರೀ. ಅಗದಿ ಸಣ್ಣ ಇರ್ಬೇಕು ರೀ, ಅತಿ ದಪ್ಪ ಆದ್ರೆ ಅವು ಫ್ರೈ ಆಗೋದಿಲ್ಲ ರೀ. ಹಂಗಾಗಿ ಅಗದಿ ಸಣ್ಣ ಸಣ್ಣ ಉಳ್ಳಿ ಥರ ಮಾಡ್ಕೋಬೇಕ್ರಿ. ಈಗ ಮಾಡ್ಕೊಂಡು ನೋಡಿರಿ, ನಾನು ಈ ಥರನ ಸಣ್ಣ ಸಣ್ಣ ಉಳ್ಳಿನ ಮಾಡ್ಕೋಬೇಕಾಗತ್ತೆ ರೀ. ಈಗ ನೋಡಿರಿ, ನಾನು ಉಳ್ಳಿನ ಸ್ವಲ್ಪ ತುಪ್ಪ ಹಚ್ಕೊಂಡು ಈ ಥರ ಕೈಲೇನ ಒತ್ತುಕೋತೀನಿ ರೀ ಅವನ್ನ. ಈಗ ನೋಡಿರಿ, ಈ ಥರ ಉಳ್ಳಿನ ರೌಂಡಕ್ಕ ಮಾಡಿ ಹಂಗೆ ಹೆಚ್ಚಿ ಒತ್ತಿದ್ರೆ ಆ ಥರ ಅಗಲಗ ಬರ್ತಾವ್ರಿ. ಎಲ್ಲವೂ ಅದೇ ಥರ ರೆಡಿ ಮಾಡ್ಕೋಬೇಕ್ರಿ. ಸ್ವಲ್ಪ ನಾವು ಕೈಗೆ ತುಪ್ಪ ಹಚ್ಕೊಂಡು ಈ ಥರ ಒತ್ತಿ ಒತ್ತಿ ಇಡಬೇಕ್ರಿ ಎಲ್ಲವೂ. ಈಗ ನೋಡಿರಿ, ನಿಮಗೆ ತೋರ್ಸಾತ್ತಿ ನೋಡಿರಿ, ಈ ಥರ ರೀ. ಈಗ ನೋಡಿರಿ, ಅಷ್ಟು ಅದೇ ಥರ ನಾನು ರೆಡಿ ಮಾಡ್ಕೊಂಡೆ ನೋಡಿರಿ. ಈಗ ನೋಡಿರಿ, ನಾನು ಎರಡು ಹೆಬ್ಬಳ್ಳಿನ ಸಹಾಯದಿಂದ ಒಂದೇ ಕಡೆ ಒಂದು ಸುತ್ತು ಕಡೆ ಒಂದೇ ಥರ ಬರ್ಬೇಕ್ರಿ. ಆ ಥರ ನಾನು ಹೆಬ್ಬಳ್ಳಿ ಸಹಾಯದಿಂದ ಅದನ್ನು ಮಾಡ್ಕೋತೀನಿ ರೀ. ನೋಡಿರಿ, ಈ ಥರ ಮಗ್ಗಿ ಥರ ಅದನ್ನು ಎಲ್ಲ ಉಳ್ಳಿನ ರೆಡಿ ಮಾಡ್ಕೋಬೇಕ್ರಿ. ಈಗ ನೋಡಿರಿ, ಆ ಥರ ಹೆಬ್ಬಟ್ಟಿಲೆ ನಾವು ಸುತ್ತೂ ಕಡೆ ಒಂದೇ ಲೆವೆಲ್ ಮಾಡಿಕೊಂಡು ಆಮೇಲೆ ಹಿಂಗತೆ ಮಗ್ಗಿ ಥರ ನಾವು ನೀಟಾಗಿ ಮಡಚ್ಕೋಬೇಕಾಗತ್ತೆ ರೀ. ಎಲ್ಲವೂ ಅದೇ ಥರನ ಮಾಡ್ಕೋಬೇಕ್ರಿ. ಈಗ ನೋಡಿರಿ, ತೋರ್ಸಾತ್ತಿ ನೋಡಿರಿ, ಒಂದು ಕಡೆ ದಪ್ಪ ಒಂದು ಕಡೆ ತಳಗ ಬರಬಾರ್ದ್ರಿ. ಅದು ಎಲ್ಲ ಕಡೆ ಒಂದೇ ಥರ ಬರುವಂಗೆ ನಾವು ಕೈಲೇನ ಮಗ್ಗಿ ರೆಡಿ ಮಾಡ್ಕೋಬೇಕ್ರಿ ಮಗ್ಗಿನ.
ನೋಡೋಕ್ಕೂ ಚಂದ ಇರ್ತಾವ್ರಿ, ಆರೋಗ್ಯಕ್ಕೂ ಒಳ್ಳೇದ್ರಿ ಇದು. ನಾ ಹೆಂಗೆ ಮಾಡ್ತೀನಿ ಏನು ಅಂತ ನೀವು ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡಿರಿ. ನಾ ಪ್ರತಿ ವಿಡಿಯೋ ಹಾಕಿದಾಗ ನಾನು ಅದೇ ಥರ ಹೇಳ್ತೀನಿ ರೀ. ನೀವು ಸ್ಕಿಪ್ ಮಾಡಿ ನೋಡಿದ್ರೆ ನಾನು ಹೆಂಗೆ ಮಾಡಿದೆ ಏನು ಅಂತ ಗೊತ್ತಾಗಂಗಿಲ್ಲ, ಇಲ್ಲ ಆ ಥರ ಬರೋದಿಲ್ಲ ಅಂತೇಳಿ ಆಮೇಲೆ ನೀವು ಅನ್ಬ್ಯಾಡ್ರಿ. ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡಿರಿ. ಈಗ ನೋಡಿರಿ, ನಾನು ಅಷ್ಟು ಅದನ್ನು ಉಳ್ಳಿ ಮಾಡಿ ಮಗ್ಗಿ ಥರ ರೆಡಿ ಮಾಡ್ಕೊಂಡೇನಿ ರೀ. ಈಗ ಎಣ್ಣೆನ ಕಾಯಕ್ಕಿಟ್ಟೀನಿ. ಸ್ವಲ್ಪ ನಾನು ಹಿಟ್ಟು ಹಾಕಿ ಎಣ್ಣೆ ಕಾದೈತೆ ಇಲ್ಲ ನೋಡಿದೀನಿ ರೀ. ಎಣ್ಣೆ ಕಾದೈತ್ರಿ, ಅವನ್ನೆಲ್ಲ ನಾನು ಎಣ್ಣೆಯೊಳಗೆ ಬಿಡ್ತೀನಿ ರೀ. ಈಗ ಈ ಥರ ಅಷ್ಟು ನಾ ಎಷ್ಟು ರೆಡಿ ಮಾಡಿ ಇಟ್ಕೊಂಡೀನಿ ನೋಡಿರಿ, ಅವಷ್ಟು ಎಲ್ಲ ಇದ್ರೊಳಗನ ಬಿಡ್ತೀನಿ ರೀ. ಇದು ಒಂದು ಸಲ ನೀವು ಕೂಡ ಟ್ರೈ ಮಾಡಿರಿ, ಎಲ್ಲರಿಗೂ ಇಷ್ಟ ಆಕೈತ್ರಿ ಇದು. ಈ ಸ್ವೀಟು ಆರೋಗ್ಯಕ್ಕೂ ಒಳ್ಳೇದ್ರಿ. ಯಾಕಂದ್ರೆ ಈ ಥರ ಸ್ವೀಟ್ ಮಾಡೋದ್ರಿಂದ ಮಕ್ಕಳ ಆರೋಗ್ಯಕ್ಕೂ ಒಳ್ಳೇದ್ರಿ, ಮತ್ತು ದೊಡ್ಡವ್ರಿಗೂ ಒಳ್ಳೇದು, ಎಲ್ಲರ ಆರೋಗ್ಯಕ್ಕೂ ಒಳ್ಳೆಯದಾಗತ್ತೆ ರೀ. ಒಂದು ಸಲ ನೀವು ಕೂಡ ಟ್ರೈ ಮಾಡಿರಿ, ಹೆಂಗೆ ಅನಿಸ್ತು ಅಂತ ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಈಗ ನೋಡಿರಿ, ನಾನು ಎಣ್ಣೆ ಕಾದೈತ್ರಿ. ನಾನು ಸ್ವಲ್ಪ ಹೊತ್ತು ಅದ್ರೊಳಗೆ ಚಮಚೆ ಗಿಮ್ಚೆ ಏನು ಕೈ ಆಡ್ಸೋದಿಲ್ಲ ರೀ. ಯಾಕಂದ್ರೆ ಅದು ಎಣ್ಣೆ ಕಾದಿರುತ್ತೆ ನೋಡಿರಿ. ಹಿಂಗಾಗಿ ಅವು ತಾವ ನೀಟಾಗಿ ಫ್ರೈ ಆಗಿ ಹಗೂರ್ಕ ಮ್ಯಾಲೆ ಬರ್ತಾವ್ರಿ. ಈಗ ನೋಡಿರಿ, ಹಗೂರ್ಕ ತೇಲಿ ತೇಲಿ ಮ್ಯಾಕ್ ಬರಾಕತ್ಯಾವ ನೋಡಿರಿ. ನಾವು ಚಮಚೆ ಗಿಮ್ಚೆ ಏನೂ ಇಟ್ಟಿಲ್ರಿ. ತಾವ ಎಣ್ಣೆಗ ಫ್ರೈ ಆದಮೇಲೆ ಆ ತಾವ ನೀಟಾಗಿ ಮ್ಯಾಕ ಬರ್ತಾವೆ ನೋಡಿರಿ. ಈ ಥರ ನೋಡಿರಿ, ಈ ಥರ ಬಂದಮೇಲೆ ಗ್ಯಾಸ್ ಮಾತ್ರ ಸಣ್ಣ ಇಟ್ಕೋಬೇಕ್ರಿ. ಯಾಕಂದ್ರೆ ನೀವು ಜೋರು ಇಟ್ಕೊಂಡ್ರಿ ಅಂದ್ರೆ ಒಳಗೆಲ್ಲ ಹಸಿ ಹಸಿ ಹಂಗೆ ಇರುತ್ತೆ ರೀ. ಸಣ್ಣಾಗಿ ಇಟ್ಕೊಂಡು ಗೋಲ್ಡನ್ ಕಲರ್ ಬರುವರೆಗೂ ನಾವು ಅವನ್ನ ಕರ್ಕೋಬೇಕಾಗತ್ತೆ ರೀ. ಈಗ ಗೋಲ್ಡನ್ ಕಲರ್ ಬಂದ ನೋಡಿರಿ, ಎಲ್ಲವೂ ಇದೇ ಕಲರ್ ಬರುವರೆಗೂ ನಾವು ಫ್ರೈ ಮಾಡ್ಕೋಬೇಕ್ರಿ. ಈ ಥರ ಮಗ್ಗಿ ಥರ ಮಾಡೋದ್ರಿಂದ ಕರೆಕ್ಟಾಗಿ ಫ್ರೈ ಆಗ್ತಾವ್ರಿ. ಈಗ ನೋಡಿರಿ, ಇನ್ನು ಉಳ್ದೂನು ನಾನು ಅದೇ ಥರನ ಫ್ರೈ ಮಾಡ್ಕೋತೀನಿ ರೀ. ಅವು ಅಂಟ್ಕೊಂಡ್ರು ಎಣ್ಣೆಗೆ ಹಾಕಿದ ಮೇಲೆ ತಾವ ಸಪ್ರೇಟಾಗಿ ಬಿಟ್ಕೊಳ್ತಾವ್ರಿ. ಇವನು ಕೂಡ ನಾನು ಆ ಚಮಚಲಿ ಏನೂ ತಿರ್ಬ್ಯಾಡಲ್ರಿ, ಅವು ತಾವಾಗೆ ಮ್ಯಾಲೆ ಬರ್ತಾವ್ರಿ. ಈಗ ನೋಡಿರಿ, ಇವು ಕೂಡ ಅದೇ ಥರ ಬಂದವು ನೋಡಿರಿ. ಇವು ಕೂಡ ಗೋಲ್ಡನ್ ಕಲರ್ ಬರುವರೆಗೂ ಫ್ರೈ ಮಾಡ್ಕೋಬೇಕ್ರಿ. ನೋಡಿರಿ ಎಷ್ಟು ಚಂದ ಕಾಣ್ಸತ್ತೆ ನೋಡಿರಿ. ಮಸ್ತ್ ಪಳ್ಳಕ್ಕವ್ರಿ. ಒಂದು ಸಲ ಟ್ರೈ ಮಾಡಿ ನೋಡಿರಿ, ಹೆಂಗೆ ಅನಿಸ್ತಂತ ಗೊತ್ತಾಕೈತ್ರಿ ನಿಮಗೂ ಯಾವ ಥರ ಬಂದವು ಅಂತೇಳಿ. ನೋಡಿರಿ, ಎಲ್ಲವೂ ಅದೇ ಥರ ನಾನು ರೆಡಿ ಮಾಡ್ಕೊಂಡು ನೋಡಿರಿ. ಈಗ ನೋಡಿರಿ, ನಾನು ಅದಕ್ಕೆ ಪಾಕ ರೆಡಿ ಮಾಡ್ಕೊಳತ್ತೀನಿ ರೀ. ಪಾಕ ನೋಡಿರಿ, 2 ಕಪ್ಪು ಬೆಲ್ಲ ಹಾಕ್ಕೊಂಡೀನಿ ರೀ. ನಾ ಯಾವ ಕಪ್ಪಿಲೆ ಹಿಟ್ಟು ತೊಗೊಂಡಿ ನೋಡಿರಿ, ಅದ ಕಪ್ಪಿಲೆನ 2 ಕಪ್ಪು ಬೆಲ್ಲ ಹಾಕ್ಕೊಂಡೇನಿ ರೀ. ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡೇನಿ ರೀ. 2 ಕಪ್ಪು ಬೆಲ್ಲ, ಅದ ಕಪ್ಪಿಲೇನ ಸ್ವಲ್ಪ ಅರ್ಧಕ್ಕಿಂತ ಜಾಸ್ತಿನ ನೀರು ಹಾಕ್ಕೊಂಡು ನೋಡಿರಿ. ಹಾಕ್ಕೊಂಡು ನಾನೀಗ ಅದನ್ನು ಪಾಕನ ರೆಡಿ ಮಾಡ್ಕೊಳತ್ತೀನಿ ರೀ. ಈ ಥರ ಪಾಕ, ಬೆಲ್ಲದ ಪಾಕ ಮಾಡಿ ತಿನ್ನೋದ್ರಿಂದ ದೇಹಕ್ಕೂ ಒಳ್ಳೇದು ರೀ. ಆರೋಗ್ಯ ದೃಷ್ಟಿಯಿಂದ ನೋಡಿದ್ರೆ ನಾವು ಸಕ್ಕರೆ ಕಡಿಮೆ ಬಳಸ್ಬೇಕು ರೀ, ಬೆಲ್ಲನ ಜಾಸ್ತಿ ಬಳಸ್ಬೇಕು ರೀ. ಹಂಗಾಗಿ ನಾ ಹೆಚ್ಚಾನೆಚ್ಚು ಬೆಲ್ಲದ ಸ್ವೀಟು ಜಾಸ್ತಿ ಮಾಡ್ತೀನಿ ರೀ. ಸಕ್ರೆದು ಮಾಡೋದು ಕಡಿಮೆ, ಮಾಡೋದಿಲ್ಲ ಅಂತ ಅಲ್ರಿ, ಸಕ್ರೆದು ಕಡಿಮೆ ಮಾಡ್ತೀನಿ ರೀ. ಬೆಲ್ಲದ ಸ್ವೀಟು ನಾನು ಯಾವಾಗಲೂ ಜಾಸ್ತಿ ಮಾಡ್ತೀನಿ ರೀ. ಈಗ ನೋಡಿರಿ, ನಾವು ಜಾಮೂನಿಗೆ ಪಾಕ ಮಾಡ್ಕೊತೀವಲ್ರಿ, ಅದೇ ಥರನ ಇದನ್ನು ಪಾಕನ ರೆಡಿ ಮಾಡ್ಕೋಬೇಕ್ರಿ. ಈಗ ನೋಡಿರಿ, ನಾನು ಗ್ಯಾಸು ಮೀಡಿಯಮ್ದಾಗ ಇಟ್ಕೊಂಡು ಪಾಕನ ರೆಡಿ ಮಾಡ್ಕೊಳತ್ತೀನಿ ರೀ. ಬೆಲ್ಲದೊಳಗೆ ಕಡ್ಡಿ ಕಸರು ಹೊಲಸಿರುತ್ತೆ ನೋಡಿರಿ, ಅದನ್ನು ಈ ಥರ ಪಾಕ ಬೆಲ್ಲೆಲ್ಲ ಕರ್ಗಿದ ಮೇಲೆ ಸ್ವಲ್ಪ ಇದನ್ನು ಸೋಸ್ಕೋಬೇಕಾಗತ್ತೆ ರೀ. ಇನ್ನು ಬುಡಕ್ಕೆ ಸ್ವಲ್ಪ ಬೆಲ್ಲ ಕಾಣ್ಸತೈತ್ರಿ. ನಾ ಅದು ಪೂರ್ತಿ ಬೆಲ್ಲ ಕರಗುವರೆಗೂ ಕಾಸಿದ್ರೆ ಆಣ ಏರಾಕೈತ್ರಿ. ಹಂಗಾಗಿ ನಾನು ಇನ್ನೂ ಸಣ್ಣ ಸಣ್ಣದಾಗಿ ಬೆಲ್ಲದ್ದು ಕಣ್ಣು ಕಾಣಿಸ್ತಿತ್ತು ರೀ, ಅವಾಗನ ಸೋಸ್ಕೊಂಡೇನಿ ರೀ. ಈಗ ನೋಡಿರಿ, ಒಳ್ಳೆ ನಾನು ಸೋಸ್ಕೊಂಡ್ಮೇಲೆ ಮತ್ತೆ ಅದನ್ನು ಒಳ್ಳೆ ಒಲೆ ಮ್ಯಾಗ ಇಟ್ಕೊಂಡು ನೋಡಿರಿ ಪಾಕನ. ಆ ಥರ ಸೋಸೋದ್ರಿಂದ ಕಡ್ಡಿ ಕಸರು ಯಾವುದೂ ಬರೋದಿಲ್ಲ ರೀ. ಆ ಥರ ಸೋಸ್ಕೊಳ್ಳೇಬೇಕ್ರಿ ಬೆಲ್ಲ ಮಾತ್ರ. ಆಣ್ ಮಾತ್ರ ಸೇಮು ನಾವು ಇದಕ್ಕೆ ಜಾಮೂನಿಗೆ ಪಾಕ ಮಾಡ್ಕೊಂಡಿರ್ತೀವಲ್ರಿ, ಅದೇ ಥರನ ಪಾಕ ಮಾಡ್ಕೋಬೇಕ್ರಿ. ಈಗ ನೋಡಿರಿ, ಬೆಲ್ಲ ಪಾಕ ರೆಡಿ ಆಗೈತ್ರಿ. ನಾವು ಗ್ಯಾಸು ಪೂರ ಸಣ್ಣಗೆ ಲಾಸ್ಟ್ ಇಟ್ಕೊಂಡು ಇವನ್ನ ಎಲ್ಲ ಅದ್ರೊಳಗೆ ಹಾಕ್ಕೋಬೇಕ್ರಿ. ಬೆಲ್ಲದ ಪಾಕನ್ಯಾಗ ನಾವು ಆಗಲೇ ಏನು ರೆಡಿ ಮಾಡಿ ಇಟ್ಕೊಂಡಿದ್ವಿ ಅಲ್ರಿ ಗೋಧಿ ಹಿಟ್ಟಿಲೇನ, ಅವನ್ನೆಲ್ಲ ಅದ್ರೊಳಗೆ ಹಾಕಿ ಅದ್ರ ಮೇಲೆ ಮುಚ್ಚಿ ಒಂದು 5 ನಿಮಿಷ ಬಿಟ್ಟು ಬಿಡ್ಬೇಕ್ರಿ. ಅದನ್ನು ಮುಚ್ಚಿಟ್ಟ ಮೇಲೆ ಗ್ಯಾಸ್ ಬಂದ್ ಮಾಡಿ 5 ನಿಮಿಷ ಬಿಟ್ಬಿಟ್ರೆ ಬೆಲ್ಲನ ನೀಟಾಗಿ ಹೀರ್ಕೊತೈತ್ರಿ ಅದು. ಈಗ ನೋಡಿರಿ, ನಾನು ಹಂಗೆ ಸೈಡ್ಗೆ ಅದನ್ನು ಮುಚ್ಚಿಟ್ಟು ಅಲ್ಲೇ ಇಲ್ಲಿ ಒಂದು ಏಲಕ್ಕಿ, ಎರಡು ಲವಂಗನ ಕುಟ್ಕೊಳತ್ತೀನಿ ರೀ. ಏಲಕ್ಕಿ ಲವಂಗ ಹಾಕೋದ್ರಿಂದ ನಮ್ಗೆ ಯಾವುದು ಪ್ರಾಬ್ಲಮ್ ಆಗಲ್ಲ ರೀ ಸ್ವೀಟ್ ತಿಂದಾಗ. ಹಂಗಾಗಿ ಒಂದು ಏಲಕ್ಕಿ ಲವಂಗನ ಹಾಕ್ಕೊಳ್ಳೇಬೇಕು ರೀ. ಈಗ ನೋಡಿರಿ, ನಾನು ಏಲಕ್ಕಿ ಲವಂಗನ ಆ ಬೌಲಿಗೆ ಹಾಕಿದ ಮೇಲೆ ಹಾಕಾತ್ತೀನಿ ರೀ. ನಾವು ಮೊದ್ಲು ಕಡಾಯಿಗೆ ಹಾಕಿಬಿಟ್ರೆ ಎಲ್ಲ ಅದ್ರೊಳಗೆ ಸ್ಟಂಟ್ ಒಣಗ್ತಾ ಅಂತೇಳಿ ನಾನು ಇದನ್ನ ಒಂದು ಬೌಲ್ನಾಗ ಹಾಕಿದ ಮೇಲೆನ ಹಾಕಾಕತ್ತೀನಿ ರೀ. ನೋಡಿರಿ, ಎಷ್ಟು ಮಸ್ತ್ ಬಂದಾವ ನೋಡಿರಿ. ಈ ಥರ ಬೆಲ್ಲದ ಪಾಕದಾಗ ಮಾಡಿ ನೋಡಿರಿ, ಮಸ್ತ್ ಆಕ್ಕವ್ರಿ. ಇವತ್ತಿನ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗೈತಿ ಅಂತ ನಾನು ಅಂದ್ಕೊಂಡಿದ್ದೀನಿ. ನನ್ನ ವಿಡಿಯೋ ಇಷ್ಟ ಆರ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅತಿ ಹೆಚ್ಚು ಶೇರ್ ಮಾಡಿರಿ. ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ.